Hi friends, good morning. Welcome back to my YouTube channel N P T Kannada Vlogs. ನಾನು ಪ್ರಿಯಾ ಅಂತ ಹೇಳಿ. ನೋಡಿ, ಈಗ ನಾನು ರೆಡಿ ಆಗಿಬಿಟ್ಟು ನಮ್ಮ ಕೆಳಗಡೆ ಮನೆಗೆ ಬಂದಿದ್ದೀನಿ. ಯಾಕೆ ಅಂತಂದರೆ ನಮ್ಮ ಮನೆಯಲ್ಲಿ ಇವತ್ತಿನ ದಿನದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾ ಇದೆ. ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡೆ, ಬಟ್ ಭಾಳ ಅವಸರ ಆಯಿತು. ಹಾಗಾಗಿ ನಾನು ಯಾವುದೇ ರೀತಿಯಿಂದ ನಿಮ್ಮ ಜೊತೆ ಹೇಳ್ಕೊಳ್ಳಿಕ್ಕಾಗಲಿಲ್ಲ. ನೋಡಿ, ಈಗ ನಾನು ಡೈರೆಕ್ಟಾಗಿ ಪೂಜೆ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ಬಂದು ಕುತ್ಕೊಂಡಿದ್ದೀನಿ. ನಮ್ಮ ರಿಲೇಷನ್ಸು ನಂತರ ನಮ್ಮ ಅಕ್ಕಪಕ್ಕದ ಮನೆಯವ್ರನ್ನ ಒಂದಿಷ್ಟು ಜನನ ಕರೆದಿದ್ದೀವಿ. ನೋಡಿ, ಒಂದು ಇಪ್ಪತ್ತೈದಿಂದ ಮೂವತ್ತು ಜನ ಸೇರಿದ್ದೀವಿ ನಾವು ಪೂಜೆಕ್ಕಾಗಿ. ಯಾಕೆ ಈ ಪೂಜೆ ಮಾಡ್ತಾಯಿದ್ದೀವಿ ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತ ಹೋಗಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ನೋಡಿ, ಕತೆ ಕೂಡ ಚೆನ್ನಾಗಿದೆ. ನೋಡಿ, ಸತ್ಯನಾರಾಯಣ ಸ್ವಾಮಿ ಪೂ ಪೂಜೆದ ಕತೆ ಕೂಡ ಕೇಳಿದರೆ ತುಂಬ ಒಳ್ಳೆಯದಂತ. ಹಾಗಾಗಿ ನಾನು ವೀಡಿಯೋ ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅದೇ ರೀತಿ ಅಪ್ಲೋಡ್ ಮಾಡಿದ್ದೀನಿ. ನೀವು ಕೂಡ ಇದರಲ್ಲಿ ಭಾಗವಹಿಸಿ ಅಂತ ಕೂಡ ಕೇಳ್ತೀನಿ ನೋಡಿ.
ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ಯೋತಿಭಿಸ್ಸೀದಸಾಧನಂ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಪ್ರಾರಂಭಕಾಲೇ ನಿರ್ವಿಘ್ನಮಸ್ತು. ಆಚಮನಂ. ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ. ಪ್ರಾಣಾಯಾಮಃ ಪ್ರಣವಸ್ಯ ಪರಪುರುಷ ಪರಮಾತ್ಮ ದೇವತಾ ದೇವಿ ಗಾಯತ್ರಿಶ್ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರೋಂ. ಸುಮುಖಶ್ಚೇಕದಂತಶ್ಚ ಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಧೂಮ್ರಕೇತುರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನಃ ದ್ವಾದಶೇತಾನಿ ಸಿದ್ಧ್ಯರ್ಥಂ ಪೂರ್ವತೋ ಯಸ್ಸುರಾಸುರೈಃ ಸರ್ವವಿಘ್ನಾರ್ಥಸ್ಮೈ ಗಣಾಧಿಪತಯೇ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ತೇಷಾಂ ಅಮಂಗಲಂ. ಯೇಷಾಂ ಹೃದಿಸ್ಥೋ ಭಗವಾನ್ ಮಂಗಲಾಯ ತನ್ಮರ್ಹೇ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೇವಬಲಂ ತದೇವ ಲಕ್ಷ್ಮೀಪತೇ ಸ್ಮರಾಮಿ. ಲಾಭಸ್ತೇಷಾಂ ಜಯಸ್ತೇಷಾಂ ಕುತಸ್ತೇಷಾಂ ಪರಾರ್ಯಃ ಯೇಷಾಮಿಂದಿ ವರಶ್ಯಾಮೋ ಹೃದಯಸ್ಥೋ ಜನಾರ್ದನಃ. ವಿನಾಯಕಂ ಗುರುಂ ಭಾನು ಬ್ರಹ್ಮ ವಿಷ್ಣು ಮಹೇಶ್ವರಾನ್ನ ಸರಸ್ವತಿಂ ಚ ಪ್ರಣಮ್ಯಾದ ಸರ್ವಕಾಮ್ಯ ಅರ್ಸಿತಯೇ. ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋರ್ಭೂದ್ಧ್ರುವಾ ನೀತಿರ್ಮತಿರ್ಮಮ. ಸರ್ವೇಷ್ವಾರಂಭಕಾರ್ಯೇಷು ತ್ರಯಸ್ತ್ರಿಭುವನೇಶ್ವರಾः ದೇವಾಸಿದ್ಧಿಂ ಬ್ರಹ್ಮೇಶಾಂ ಜನಾರ್ದನಃ. ಲಾಭಸ್ತೇಷಾಂ ಜಯಸ್ತೇಷಾಂ ಕುತಸ್ತೇಷಾಂ ಪರಾರ್ಯಃ ಯೇಷಾಮಿಂದಿ ವರಶ್ಯಾಮೋ ಹೃದಯಸ್ಥೋ ಜನಾರ್ದನಃ.
ಶ್ರೀಲಕ್ಷ್ಮೀನಾರಾಯಣಾಭ್ಯ ನಮಃ. ಉಮಾಮಹೇಶ್ವರಾಭ್ಯ ನಮಃ. ವಾಣಿಹಿರಣ್ಯಗರ್ಭಾಭ್ಯ ನಮಃ. ಶಚೀಪುರಂದರಾಭ್ಯ ನಮಃ. ಮಾತಾಪಿತೃಭ್ಯೋ ನಮಃ. ಇಷ್ಟದೇವತಾಭ್ಯ ನಮಃ. ಕುಲದೇವತಾಭ್ಯ ನಮಃ. ಗ್ರಾಮದೇವತಾಭ್ಯ ನಮಃ. ಸ್ಥಾನದೇವತಾಭ್ಯ ನಮಃ. ವಾಸ್ತುದೇವತಾಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ಏತತ್ ಕರ್ಮಣ ಪ್ರಧಾನ ದೇವತಾಭ್ಯೋ ನಮಃ. ಶ್ರೀ ಲಕ್ಷ್ಮೀ ಶ್ರೀ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ. ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಹಾರ್ಧೆ ಶ್ರೀ ಶ್ವೇತವರಃ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪದಂಡಕಾರಣ್ಯೇ ದೇಶೆ ಗೋದಾವರ್ಯಾः ದಕ್ಷಿಣೆ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ
ಮೊದಲಿಗೆ ಬಂದು ಗಣೇಶನ ಪೂಜೆ ಅದೆಲ್ಲ ಮಾಡಿಸಿದ ನಂತರ ನಂತರ ಸತ್ಯನಾರಾಯಣ ಕತೆ ಕೂಡ ಹೇಳ್ತಾರೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಕೇಳಿದವರಿಗೆ ಹೇಳಿದವರಿಗೂ ಕೂಡ ತುಂಬ ಪುಣ್ಯ ಬರುತ್ತಂತ. ಹಾಗಾಗಿ ನಾನು ವಿಡಿಯೋ ಯಾವ ರೀತಿ ಮಾಡಿದ್ದೀನಿ ಅದೇ ರೀತಿ ಅಪ್ಲೋಡ್ ಮಾಡಿದ್ದೀನಿ, ನೀವು ಕೂಡ ಕೇಳಿ. ತುಂಬ ಚೆನ್ನಾಗೆಲ್ಲ ನಮ್ಗೆ ಪೂಜೆ ಅದೆಲ್ಲ ಮಾಡಿಕೊಟ್ರು ನೋಡಿ ಇವರು. ಅಷ್ಟರಲ್ಲೇ ಮಗಳು ಕೂಡ ಬಂದ್ಲು ನೋಡಿ. ಸ್ವಲ್ಪ ಒಂದು ಹತ್ತು ನಿಮಿಷ, ನಾನು ಬಂದು ಹತ್ತು ನಿಮಿಷಕ್ಕೆ ಲೇಟಾಗಿ ಬಂದ್ಲು ದೊಡ್ಡ ಮಗಳು. ಯಾಕೆ ಅಂತಂದರೆ ಅವತ್ತಿನ ದಿನದಲ್ಲಿ ಅವಳಿಗೆ ಸ್ವಲ್ಪ ಫುಡ್ ಪಾಯ್ಸನ್ ಆಗಿತ್ತು, ಹಾಗಾಗಿ ಅವಳಿಗೆ ಸ್ವಲ್ಪ ಆರಾಮಿರಲಿಲ್ಲ. ಹಾಗಾಗಿ ಈಗ ಬಂದ್ಲು ನೋಡಿ ಅವಳು, ನೋಡ್ತಾ ಇರ್ಬೋದು ನೀವು. ಹಾಗೆ ವೀಡಿಯೋ ಕೂಡ ಮಾಡಿಕೊಂಡೆ, ನಾನು ಮಗಳು ಕೂಡ ಬಂದಿದ್ವಿ. ನಮ್ಮ ಮನೆಯವ್ರು ಮೊದಲೇ ಬಂದು ಕುತ್ಕೊಂಡಿದ್ರು ನೋಡಿ ಪೂಜೆಕ್ಕಾಗಿ. ಈಗ ಮಗಳು ಬಂದ್ಲು ನೋಡಿ.
ನಿವಾರಣ ಪೂರ್ವಕ ಸ್ಥಿರಲಕ್ಷ್ಮಿ ಸ್ಥೈರ್ಯತ ಶುಭತ ಸಿದ್ಧಿ ಅರ್ಥಂ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾ ಕೃಪಾ ಆಶೀರ್ವಾದ ಸದಾಕಾಲ ಪ್ರಾಪ್ತಿ ಅರ್ಥಂ ಅದ್ಯ ದಿನೇ ಮಮ ಗೃಹೆ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ವ್ರತ ಪೂಜಾ ಆಖ್ಯಂ ತಥಾ ಚ ಗಣಪತಿ ಸ್ಮರಣಂಚ ಕರಿಷ್ಯೆ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯ ಸರ್ವದಾ ಶ್ರೀಮನ್ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಓಂ ಕಲ್ಯಾಯ ನಮಃ. ಓಂ ಬಾಲಚಂದ್ರಾಯ ನಮಃ. ಓಂ ಕುಮಾರಗುರುವೇ ನಮಃ. ಓಂ ಮೋಷಕವಾಹನಾಯ ನಮಃ. ಓಂ ಈಶಪುತ್ರಾಯ ನಮಃ. ಓಂ ಸರ್ವಸಿದ್ಧಿಪ್ರದಾಯಕಾಯ ನಮಃ. ಶ್ರೀಮನ್ಮಹಾ ಗಣಪತಯೇ ನಮಃ. ನಾಮಪೂಜಾಂ ಸಮರ್ಪಯಾಮಿ. ಅಷ್ಟೇ. ಧೂಪರಸೋ ಧೂಪೋ ಗಂಧಾಢ್ಯೋ ಗಂಧೋತ್ತಮಃ ಅಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಷ್ಠಿತ ಧೂಪಮಾಗ್ರ ಸಂತೋಷದೀಃ ಮಧುನಕ್ತಾ ಮತೋಸತಿ ಮಧುಮತ್ಪಾರ್ಥಿ ಉಗ್ರಜಃ ಮಧುದ್ಯೌರಸ್ತನ ಪಿತಾ ಮಧುಮಾನೋ ವನಸ್ಪತಿರ್ಮಧುಮಾಗ್ಮಸ್ಸು ಸೂರ್ಯಃ ಯಾಃ ಫಲಿನೀರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೀಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚಂತುಗ್ಗೋಸಃ. ಫಲೋದಕಸ್ನಾನಂ ಸಮರ್ಪಯಾಮಿ. ಚಕ್ರವರ್ತಿತನೂಜಾಯ ಸಾರ್ವಭೌಮಾಯ ಮಂಗಲಂ. ಶ್ರೀಲಕ್ಷ್ಮೀ ಶ್ರೀ ಸತ್ಯನಾರಾಯಣ ದೇವತಾಭ್ಯೋ ನಮಃ. ಉತ್ತರಮಂಗಲಮಹಾನಿರಾಂಜನ ದೀಪಂ ದರ್ಶಯಾಮಿ. ಓಂ.
ವ್ಯಾಸರು ಹೇಳುತ್ತಾರೆ, ಒಂದು ದಿನ ನೈಮಿಷಾರಣ್ಯದಲ್ಲಿ ವಾಸಿಸುತ್ತಿರುವಂತಹ ಮೊದಲಾದ ಯಾವತ್ತೂ ಋಷಿಗಳು ಪುರಾಣಗಳನ್ನು ಹೇಳುವಂತಹ ಸೂತರಿಗೆ ಪ್ರಶ್ನೆ ಮಾಡುತ್ತಾರೆ. ಯಾವ ವ್ರತದಿಂದ ಅಥವಾ ತಪಸ್ಸಿನಿಂದ ಇಚ್ಛಿತವಾದ ಫಲಪ್ರಾಪ್ತವಾಗುವುದು ಎಂದು ಋಷಿಗಳು ಕೇಳಲು ಸೂತರು ಹೇಳುತ್ತಾರೆ, ಒಂದು ದಿನ ನಾರದ ಯೋಗಿಯು ಲೋಕಗಳನ್ನೆಲ್ಲ ತಿರುಗಿ ಮನುಷ್ಯರಲ್ಲಿ ಅನುಗ್ರಹ ಮಾಡಬೇಕೆಂದ ಇಚ್ಛೆಯಿಂದ ಭೂಲೋಕಕ್ಕೆ ಬಂದರು. ಇಲ್ಲಿ ಕೆಟ್ಟ ಕೆಟ್ಟ ಕರ್ಮಗಳನ್ನು ಮಾಡಿ ಅತಿ ದುಃಖದಿಂದ ಬಳಲುತ್ತಿರುವಂತಹ ಜನರನ್ನು ನೋಡಿ ಯಾವ ಉಪಾಯದಿಂದ ಈ ಜನರ ದುಃಖವೆಲ್ಲವೂ ನಾಶವಾಗುವುದೆಂಬುದಾಗಿ ಮನಸ್ಸಿನಲ್ಲಿ ವಿಚಾರಿಸಿ ಕೂಡಲೇ ವಿಷ್ಣುಲೋಕಕ್ಕೆ ಹೋದರು. ಅಲ್ಲಿ ಶುಕ್ಲವರ್ಣನಾಗಿಯೂ ನಾಲ್ಕು ಕೈಗಳಿಂದ ಯುಕ್ತನಾಗಿಯೂ ಇದ್ದು ಶಂಖಚಕ್ರ ಗದಾ ಮತ್ತು ಪದ್ಮಗಳನ್ನು ಧರಿಸಿ ಕೊರಳಲ್ಲಿ ವನಮಾಲೆಯಿಂದ ಶೋಭಿಸುತ್ತಿರುವಂತಹ ಶ್ರೀಮನ್ನಾರಾಯಣ ನೋಡಿ ಸ್ತುತಿಸಲಾರಂಭಿಸಿದರು. ಈ ಬಗೆಯಾದ ಸ್ತುತಿವನ್ನ ಸ್ತುತಿಸುವಂತಹ ನಾರದರ ಸ್ತೋತ್ರವನ್ನು ಕೇಳಿ ಭಗವಂತನನ್ನುತ್ತಾನೆ, ನಾರದನೇ, ನೀನು ಇಲ್ಲಿ ಯಾವ ಕಾರಣದಿಂದ ಬಂದಿರುವೆ ಎಂದು ಕೇಳಲು ನಾರದರನ್ನುತ್ತಾರೆ, ಭಗವಾನ್, ಮನುಷ್ಯ ಲೋಕದಲ್ಲಿರುವಂತಹ ಜನರೆಲ್ಲರೂ ಬಹುವಿಧವಾಗಿ ದುಃಖ ಪಡುತ್ತಿರುವರು. ಆ ಜನರಂಥ ದುಃಖವು ಯಾವ ಉಪಾಯದಿಂದ ನಾಶವಾಗುವುದೆಂದು ತಿಳಿಸೆಂದು ಪ್ರಾರ್ಥಿಸಲು ಭಗವಂತನನ್ನುತ್ತಾನೆ, ಶ್ರೀ ಸತ್ಯನಾರಾಯಣ ಎಂಬುದೊಂದು ವ್ರತವಿರುತ್ತದೆ. ಇದನ್ನು ವಿಧಾನಪೂರ್ವಕ ಮಾಡುವುದರಿಂದ ಕೂಡಲೇ ಎಲ್ಲ ದುಃಖಗಳಿಂದ ಮುಕ್ತನಾಗಿ ಕಡೆಗೆ ಮೋಕ್ಷವನ್ನು ಹೊಂದುವನು. ಹೀಗೆ ಭಗವದ್ವಾಕ್ಯವನ್ನು ಕೇಳಿ ನಾರದರನ್ನುತ್ತಾರೆ, ಈ ವ್ರತ ಮಾಡುವುದರಿಂದ ಫಲವೇನು, ವಿಧಾನವು ಹೇಗೆ ಮತ್ತು ಇದನ್ನು ಮೊದಲು ಯಾರು ಮಾಡಿದರು ಹಾಗೂ ಕಾಲವು ಯಾವುದು ಎಂದು ಕೇಳಲು ಭಗವಂತನನ್ನುತ್ತಾನೆ, ಈ ವ್ರತ ಮಾಡುವುದರಿಂದ ದುಃಖ ಶೋಕಗಳೆಲ್ಲವೂ ನಾಶ ಹೊಂದುತ್ತವೆ ಮತ್ತು ಸರ್ವ ಕಾರ್ಯಗಳಲ್ಲೂ ಈ ವ್ರತದಿಂದ ಸಿದ್ಧಿಯನ್ನು ಹೊಂದುವನು. ಯಾವ ದಿನ ಮಾಡಬೇಕೆಂದಿರುವುದು ಆ ದಿನದಲ್ಲಿ ಭಕ್ತಿಪೂರ್ವಕವಾಗಿ ಸಾಯಂಕಾಲದಲ್ಲಿ ಬ್ರಾಹ್ಮಣರಿಂದಲೂ ಮತ್ತು ಬಾಂಧವರಿಂದ ಕೂಡಿಕೊಂಡು ಶ್ರೀ ಸತ್ಯನಾರಾಯಣನ ಪೂಜಿಸಬೇಕು. ಉತ್ತಮವಾದ ಭಕ್ಷ್ಯ ನ್ಯಾಯ ಭಕ್ಷ್ಯವನ್ನು ನೈವೇದ್ಯ ಮಾಡಬೇಕು. ಬಾಳೆಹಣ್ಣು, ತುಪ್ಪ, ಹಾಲು ಮತ್ತು ಗೋಡಿ ಸಜ್ಜಿಗೆಯನ್ನು ಎಲ್ಲ ಪದಾರ್ಥವನ್ನು ಕೂಡಿಸಿ ನೈವೇದ್ಯ ಮಾಡಬೇಕು. ಆಮೇಲೆ ತನ್ನ ಆಪ್ತೇಕ್ಷೆಯಿಂದ ಕೂಡ ಯುಕ್ತನಾಗಿ ಬ್ರಾಹ್ಮಣ ಮುಖದಿಂದ ಶ್ರೀ ಸತ್ಯನಾರಾಯಣ ಕಥೆಯನ್ನು ಕೇಳಿ ತದನಂತರ ಆಪ್ತೇಕ್ಷೆಯಿಂದ ಯುಕ್ತನಾಗಿ ಕೂಡಿ ಪ್ರಸಾದವನ್ನು ನೈವೇದ್ಯ ಮಾಡಿ ತಿಂದು ಶ್ರೀ ಸತ್ಯನಾರಾಯಣನನ್ನು ಸ್ಮರಿಸುತ್ತಾ ಮನೆಗೆ ಹೋಗಬೇಕೆಂದು ವಿಶೇಷವಾಗಿ ಈ ವ್ರತವು ಕಲಿಯುಗದಲ್ಲಿ ತೀವ್ರವಾಗಿ ಫಲವನ್ನು ಕೊಡುವಂಥದ್ದಾಗಿದೆ. ಇತಿ ಸ್ಕಾಂದ ಪುರಾಣ ಕಂಡಕ್ತವಾದ ಶ್ರೀ ಸತ್ಯನಾರಾಯಣ ಕಥೆಯು ಪ್ರಥಮೋಧ್ಯಾಯ ಮುಗಿಯಿತು. ವಿಷ್ಣವೇ ನಮೋ ವಿಷ್ಣವೇ ನಮೋ ವಿಷ್ಣವೇ ನಮಃ. ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾಭ್ಯೋ ನಮಃ.
ಸತ್ಯನಾರಾಯಣ ಪೂಜೆ ನಮ್ಮ ಮನೆಯಲ್ಲಿ ಇವತ್ತು ಮಾಡ್ತಾಯಿದ್ದೀವಿ. ಯಾಕೆ ಅಂತಂದರೆ ದೊಡ್ಡ ಮಗಳು ಬಂದು ಸೆಕೆಂಡ್ ಪಿ ಯು ಮುಗೀತು ನೋಡಿ, ನಂತರ ಚಿಕ್ಕವಳು ಬಂದು ಟೆಂತ್ ಮುಗೀತು. ಹಾಗಾಗಿ ಒಳ್ಳೆಯ ರೀತಿಯಿಂದ ರಿಸಲ್ಟ್ ಬಂತು ಅವ್ರದ್ದು. ಹಾಗಾಗಿ ನಾವು ಸತ್ಯನಾರಾಯಣ ಪೂಜೆ ಮಾಡೋಣ ಅಂಥೇಳಿ ಮನೆಯಾಗೆಲ್ಲರೂ ಅಂದ್ಕೊಂಡಿದ್ವಿ. ಹಾಗಾಗಿ ಇವತ್ತಿನ ದಿನದಲ್ಲಿ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತಾಯಿದ್ದೀವಿ.
ಒಂದು ದಿನ ರಾಜನು ಬೇಟೆಗಾಗಿ ಅರಣ್ಯಕ್ಕೆ ಹೋದನು. ಅಲ್ಲಿ ಮೃಗಗಳನ್ನು ಬೇಟೆಯಾಡಿ ಬರುವಾಗೆ ದಾರಿಯಲ್ಲಿ ಒಂದು ಆಲದ ಗಿಡದ ಬುಡದಲ್ಲಿ ಬಂದು ಕುಳಿತನು. ಅಲ್ಲಿ ಗೋಪಾಲಕರು ಸಂತೋಷದಿಂದ ಶ್ರೀ ಸತ್ಯನಾರಾಯಣ ಪೂಜೆಯನ್ನು ಮಾಡುತ್ತ ಮಾ- ಮಾ- ಮಾಡುತ್ತಿದ್ದರು. ಅದನ್ನು ನೋಡಿ ರಾಜ ಸೊಕ್ಕಿನಿಂದ ಅಲ್ಲಿಗೆ ಹೋಗಲಿಲ್ಲ ಮತ್ತು ನಮಸ್ಕಾರ ಮಾಡಲಿಲ್ಲ. ಆಮೇಲೆ ಗೋಪಾಲಕರು ರಾಜನ ಹತ್ತಿರ ಪ್ರಸಾದವನ್ನಿಟ್ಟು ತಾವು ಯಥೇಚ್ಛವಾಗಿ ಸ್ವೀಕಾರ ಮಾಡಿದರು. ರಾಜನು ಪ್ರಸಾದವನ್ನು ತ್ಯಜಿಸಿದ್ದರಿಂದ ಅವನ ನೂರು ಮಂದಿ ಮಕ್ಕಳು ನಾಶ ಹೊಂದಿದರು. ಮನೆಯಲ್ಲಿದ್ದ ಪ್ರಥಮೋಧ್ಯಾಯ ಕರ್ಮಣಃ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವತಾ ಪ್ರೀಯಂತ. ಅಥ ದ್ವಿತೀಯೋಧ್ಯಾಯ.
ನಿಮ್ಗೆ ಪೂಜೆ ಮಾಡೋದು ಅದೆಲ್ಲ ಬಂದು ಕತೆ ಅದೆಲ್ಲ ಬಂದು ತುಂಬ ವೀಡಿಯೋ ಲೆಂತಿ ಆಗುತ್ತಂತ ಅನ್ಕೋಬೋದು. ಬಟ್ ನಾನು ಯೂಟ್ಯೂಬ್ ವೀಡಿಯೋದಲ್ಲಿ ಯಾವಾಗಲೂ ಇರುತ್ತೆ ನೋಡಿ, ಹಾಗಾಗಿ ನಾನು ಯಾವ ರೀತಿ ವೀಡಿಯೋ ಮಾಡ್ಕೊಂಡಿದ್ದೀನಿ ಅದೇ ರೀತಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ನಿಮ್ಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಯಾಕಂದರೆ ಕತೆ ಕೇಳಬೇಕು ಸತ್ಯನಾರಾಯಣ ಪೂಜೆದ್ದು ಅಂತ ಅಂದ್ಕೊಂಡು ನಾನು ಈ ರೀತಿಯಾಗಿ ಅಪ್ಲೋಡ್ ಮಾಡಿದ್ದೀನಿ.
ಆತನಿಗೆ ರಾತ್ರಿಯ ಕಾಲದಲ್ಲಿ ನಿದ್ದೆ ಸಹ ಬರಲಿಲ್ಲ. ಆದ್ದರಿಂದ ಆತನು ಪ್ರಾತಃ ಕಾಲದಲ್ಲಿ ಎದ್ದು ಈ ಹೊತ್ತು ನಾನು ಶ್ರೀ ಸತ್ಯನಾರಾಯಣ ವ್ರತವನ್ನು ಮಾಡಿ ಭಿಕ್ಷೆಗಾಗಿ ಆ, ಹೋದನು. ಆ ದಿವಸ ಆತನಿಗೆ ಪ್ರತಿ ದಿವಸದಲ್ಲಿ ಸಿಗುವಂತ ದ್ರವ್ಯಕ್ಕಿಂತ ಹೆಚ್ಚು ದ್ರವ್ಯ ಸಿ- ಸಿಗಲು ಸಂತೋಷದಿಂದ ಅದೇ ದ್ರವ್ಯವನ್ನು ವೆಚ್ಚ ಮಾಡಿ ಸತ್ಯನಾರಾಯಣ ವ್ರತವನ್ನು ಆಚರಿಸಿದನು. ಅದೇ ವ್ರತದ ಪ್ರಭಾವದಿಂದ ಸರ್ವ ದುಃಖಗಳಿಂದ ಮುಕ್ತನಾಗಿ ಸಕಲ ಸಂಪತ್ತನ್ನು ಪಡೆದನು. ಆಮೇಲೆ ಅವನು
ನಾರಾಯಣಗೆ ಬೆಳಗುವೆ ನಾ ಮಂಗಳಾರುತಿಯ. ಕಾಶಿಯ ವಿಪ್ರನಿಗೆ ದರ್ಶನವನ್ನು ಕೊಟ್ಟು ಬಡತನ ಹಿಂಗಿಸಿ ಕರುಣಿಸಿದ. ಕಟ್ಟಿಗೆ ಮಾರುತ ಕಷ್ಟವ ಹಿಂಗಿಸಿದ, ಕಷ್ಟವ ಹಿಂಗಿಸಿದ ನಾರಾಯಣಗೆ ಬೆಳಗುವೆ ನಾ ಮಂಗಳಾರುತಿಯ. ರಾಜ ಸಾಮ್ರಾಜ್ಯದ ಮದದಿಂದ ತುಂಬಿದ ಅಂಗದ ರಾಜನ ಗರ್ವ ಮುರಿದಿ ಗೋಪಾಲಕರಿಂದಲೇ ಪ್ರಸಾದ ಸ್ವೀಕರಿಸಿ ಕರುಣಿಸಿದ ಶ್ರೀಹರಿಗೆ ಬೆಳಗುವೆನಾ ಬೆಳಗುವೆ ನಾ ಮಂಗಳಾರುತಿಯ. ಬೆಳಗುವೆ ಆರುತಿ ವರ ಸತ್ಯ ಮೂರುತಿ, ವರ ಸತ್ಯ ಮೂರುತಿ ನಾರಾಯಣಗೆ ಬೆಳಗುವೆ ನಾ ಮಂಗಳಾರುತಿಯ. ಅಕ್ಷತೆ ಹಾಕಿ ಅಲ್ಲ ಆ ಕಡೆ ಈ ಕಡೆ.
ಸರಿ.
ಅಕ್ಷತೆ ಹಾಕ್ರಿ, ಅಕ್ಷತೆ ಹಾಕ್ರಿ, ತಟ್ಟೆನೂ ಅಕ್ಷತೆ ಹಾಕ್ರಿ.
ಅಲ್ಲ. ಹಾಂ, ತಡಿ ತಡಿ, ಸ್ವಲ್ಪ ಒಂದು ಎರಡು ನಿಮಿಷ ಹಂಗೆ.
ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ವಾರ ದಿವ್ಯಜ್ಯೋತಿ ನಮಸ್ತೆ. ದೀಪಂ ದರ್ಶಯಾಮಿ. ಧೂಪದೀಪಾನಾಥ ಸಮರ್ಪಯಾಮಿ.
ಏ ತನ್ವಿ, ತನ್ವಿ, ನಿಮ್ಮ ಅಕ್ಕಗ ನಿನಗೆ ಕೊಡು.
ಹ್ಞೂ ಅನ್ಸು ಏ ಶ್ರೀದೇವಿ, ಅನ್ಸೇನೆ ತಗೋ. ಅರ್ಶಿನ ಕುಂಕುಮದ ಇಡಿ ಅತ್ಲಾಗೆ ಅಷ್ಟಕ್ಕೆ.
ರಶ್ಮಿ, ತಗೋ.
ಹಾಂ, ಹಾಕ್ತೀನಿ. ಹ್ಞೂ.
ನಾಯಕಂ ರಾಮಚಂದ್ರಂ ಭಜೆ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಓಂ ಸ್ವಸ್ತಿ. ಶ್ರದ್ಧಾ ಮೇಧಾ ದೇಹಿ ಮೇ ಅವ್ಯವಾಹನ.
ತೆಗೆದ್ರೆ
ಕಾಯೇನ ವಾಚ ಮನಸೇಂದ್ರಿಯೈವ ಬುದ್ಧ್ಯಾತ್ಮನಾ ವಾ ಪ್ರಕೃತಿ ಸ್ವಭಾವಾತ್.
ಅನಿಲ ಇಟ್ಕೊಂಡ
ಹಾಕ್ಸಿ.
ಹಿಂಗೆ ಸರಿ.
ಬಾ.
ಇದೇ ಕಾಯಿ ತಂದ ತಗೊಂಡ ತಗೋತಾನೆ ಎಲ್ಲ.
ಕೊಡ್ತೀವಿ. ಹ್ಞೂ. ಸತ್ಯನಾರಾಯಣ ಸ್ವಾಮಿದು ಪ್ರಸಾದ ನಂತರ ಕತೆ ಕೂಡ ತುಂಬ ಶ್ರೇಷ್ಠವಾಗಿತ್ತು ನೋಡಿ, ಕೇಳಬೇಕು. ಹಾಗಾಗಿ ನಾನು ಕಂಟಿನ್ಯೂ ಆಗಿ ಏನು ಐದು ಅಧ್ಯಾಯ ಕೂಡ ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿಬಿಟ್ಟು ಮೊದಲಿಗೆ ಒಂದೆರಡು ಭಾಗವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೆ ಇಷ್ಟಪಟ್ಟು ಶೇರ್ ಮಾಡಿದ್ದೀನಿ. ನೀವು ಕತೆ ಕೂಡ ಕೇಳಿ ಅಂತ ಹೇಳ್ತೀನಿ. ಇಲ್ಲಾಂದರೆ ಎಲ್ಲಿಯಾದರೂ ಬುಕ್ಕಾದರೂ ಸಿಕ್ಕರೆ ನೀವು ಆ ಕತೆ ಕೂಡ ಓದ್ಬೋದು ನೋಡಿ. ಯಾರ ಮನೆಗೆ ಹೋದರೆ ನೀವು ಸತ್ಯನಾರಾಯಣ ಪ್ರಸಾದ್ ಅವ್ರು ಕೊಟ್ಟಿಲ್ಲ ಅಂತ ಅದೇ ಹಾಗೆ ಬರಬಾರ್ದು ನೋಡಿ. ನೀವು ನೀವು ಕೇಳಿ ಕೂಡ ಇಸ್ಕೋಬೋದು, ಯಾಕಂದರೆ ಅಷ್ಟು ಶ್ರೇಷ್ಠ, ಅಷ್ಟು ಪವಿತ್ರವಾಗಿದ್ದದು ಪ್ರಸಾದ, ನಂತರ ಕತೆ ಕೂಡ ಅಂತ ಹೇಳ್ತೀನಿ ನೋಡಿ. ಈಗ ಎಲ್ಲ ಪೂಜೆ ಅದೆಲ್ಲ ಆದ ನಂತರ ಈಗ ಊಟದ ಕಾರ್ಯಕ್ರಮ ನೋಡಿ. ಯಾಕಂದರೆ ಟೈಮ್ ಬಂದಾಗಲೇ ಎರಡು ಗಂಟೆ ಆಗಿತ್ತು. ಭಾಳ ಟೈಮ್ ಏನಾಗಿರಲಿಲ್ಲ ನೋಡಿ, ಎರಡು ಗಂಟೆ ಆಗಿತ್ತು ಅಷ್ಟೇ. ಎಲ್ಲರೂ ಊಟಕ್ಕೆ ಕುತ್ಕೊಂಡಿದ್ರು, ನಾವು ಕೂಡ ಊಟಕ್ಕೆ ಬಡಿಸ್ತಾ ಇದ್ವಿ. ಬಟ್ ಹಾಗೆ ಒಂದು ಮೆಮೊರಿ ಇರಲಿ ಅಂಥೇಳಿ ಅಂದ್ಕೊಂಡು ನಾವು ಅವತ್ತಿನ ದಿನದಲ್ಲಿ ಏನೇನು ಅಡುಗೆ ಮಾಡಿದ್ವಿ ನೆನಪಿರುತ್ತಲ್ಲ, ನನ್ನ ವೀಡಿಯೋದಲ್ಲಿ ಇರುತ್ತಲ್ಲ ಅಂದ್ಕೊಂಡು ನಾನು ಕೂಡ ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು. ತುಂಬ ಜನ ಏನಿಲ್ಲ, ಒಂದು ಹೇಳಿದ್ನಲ್ಲ, ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಅಷ್ಟೇ ಸೇರಿದ್ದೀವಿ ನಾವು. ಊಟಕ್ಕಾಗಿ ನಾವು ಹೋಳ್ಗೆ, ಅನ್ನ, ಸಾಂಬಾರು, ಪಾಯಸ, ಚಿತ್ರಾನ್ನ, ನಂತರ ಬುರ್ಬುರಿ, ಈ ರೀತಿ ಮಿರ್ಚಿ ಮಾಡಿಸಿದ್ವಿ ನೋಡಿ. ನೋಡ್ತಾ ಇರ್ಬೋದು ನೀವು. ತುಂಬ ಚೆನ್ನಾಗಾಗಿತ್ತು ಅಡುಗೆ ಬಂದು. ನಾವು ಯಾವಾಗಲೂ ಅಡುಗೆ ಅವ್ರನ್ನ ಇವ್ರನ್ನೇ ಕರೆಯೋದು ನೋಡಿ, ಲಕ್ಷ್ಮಿ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗೆಲ್ಲ ಅಡುಗೆ ಮಾಡ್ತಾರವರು. ಹಾಗಾಗಿ ಎಲ್ಲರೂ ಕೂತ್ಕೊಂಡು ಈಗ ನಿಧಾನಕ್ಕಾಗಲಿ ಸಾವಕಾಶ ಆಗಲಿ ಊಟ ಮಾಡಿರಿ ಅಂತೇಳಿ ಎಲ್ಲರಿಗೂ ಹೇಳಿದ್ದಾಯಿತು ನಾವು. ಅವ್ರದ್ದೆಲ್ಲ ಮುಗಿದ ನಂತರ ನಾವು ಕೂಡ ಎಲ್ಲರೂ ಊಟಕ್ಕೆ ಕೂಡ್ತೀವಿ ನೋಡಿ. ನಮ್ಮದು ವೀಡಿಯೋ ಮಾಡ್ಕೋಬೇಕಂತಂದರೆ ಮಕ್ಕಳೆಲ್ಲ ಊಟ ಮಾಡಿ ರೆಸ್ಟ್ ಮಾಡ್ಲಿಕ್ಕೆ ಹೋಗ್ಬಿಟ್ಟಿದ್ರು, ಹಾಗಾಗಿ ವೀಡಿಯೋ ಮಾಡೋರು ಯಾರೂ ಇರಲಿಲ್ಲ. ಓಕೆ ಫ್ರೆಂಡ್ಸ್, ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ತೀನಿ. ಮತ್ತು ನಾಳಿನ ಒಂದು ಹೊಸ ವೀಡಿಯೋದಲ್ಲಿ ಸಿಗೋಣ ಅಂತ. Bye, take care.